ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ ಸಂಗಮೇಶ್ ಬಸವರಾಜ್ ಮುಂಗೋಜಿಯವರ ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಕೃಷಿ ಸಂಪನ್ಮೂಲ ವ್ಯಕ್ತಿಯ ಸಮಗ್ರ ಕೃಷಿ ತೋಟ. ಕೃಷಿ ಇಲಾಖೆಯ ಆತ್ಮ ಯೋಜನೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಡೆಪ್ಯೂಟಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರೋ ಸಂಗಮೇಶ ಬಸವರಾಜ್ ಮಂಗೋಜಿಯವರು ಅಪರೂಪದ ಕೃಷಿ ಸಂಪನ್ಮೂಲ ವ್ಯಕ್ತಿ. ಕೃಷಿ ಇಲಾಖೆಗೆ ಇವರೊಂದು ದೊಡ್ಡ ಆಸ್ತಿ. ಇವರು ಕೆಲಸ ಮಾಡ್ತಾ ಇರುವುದು ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ, ಅದು ಅವರ ಕಾಯಂ ಕೆಲಸ ಅಲ್ಲ. ಇವರ ಜಮೀನು ಇರೋದು ಧಾರವಾಡ ಜಿಲ್ಲಾ ಕೇಂದ್ರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಸಿಂಗನಹಳ್ಳಿ ಅಂತ ಗ್ರಾಮದಲ್ಲಿ. ಒಟ್ಟಾರೆಯಾಗಿ ಇವರ ಕೂಡು ಕುಟುಂಬಕ್ಕೆ ಅಲ್ಲಿ ಮೂವತ್ತು ಎಕರೆ ಜಮೀನಿದೆ. ಹಾಗಾಗಿ ತಮ್ಮ ಕುಟುಂಬದ ಭದ್ರತೆಗೋಸ್ಕರ ತಮ್ಮ ಪಾಲಿಗೆ ಬಂದಿರೋ ಹತ್ತು ಪಾಯಿಂಟ್ ಇಪ್ಪತ್ನಾಲ್ಕು ಎಕರೆಯಲ್ಲಿ ಸಮಗ್ರ ಕೃಷಿಯನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಮೂಲತಃ ಇವರದ್ದು ಕೂಡು ಕುಟುಂಬ. ಒಟ್ಟು ಕುಟುಂಬಕ್ಕೆ ಮೂವತ್ತು ಎಕರೆ ಜಮೀನಿದೆ. ಇವರ ಪಾಲಿಗೆ ಬಂದಿರೋ ಭೂಮಿಯ ಹೊರತಾಗಿ ಇರುವ ಭೂಮಿಯನ್ನು ಈಗ ಸಹೋದರರು ನೋಡಿಕೊಳ್ತಾ ಇದ್ದಾರೆ. ಪ್ರಮುಖವಾಗಿ ಇವರು ಡೈರಿ ಫಾರಂ ನಡೆಸ್ತಾ ಇದ್ದಾರೆ. ಎಚ್ ಎಫ್, ಸಹಿವಾಲ್ ಎಮ್ಮೆಗಳು ಸೇರಿದಂತೆ ಒಟ್ಟು ಐದಾರು ಜಾನುವಾರುಗಳನ್ನು ಇವರು ಸಾಕಿದ್ದಾರೆ.
ದಿನವಹಿ ಇವರು ಮೂವತ್ತೈದು ಲೀಟರ್ ಹಾಲು ಮಾರಾಟ ಮಾಡ್ತಾರೆ. ಹಾಲು ಮಾರಾಟದಿಂದಲೇ ತಿಂಗಳಿಗೆ ಇವರಿಗೆ ಸರಿಸುಮಾರು ಐವತ್ತು ಸಾವಿರ ವರಮಾನ ಸಿಗ್ತಾ ಇದೆ. ಅದನ್ನು ಕೃಷಿ ಕೆಲಸಗಳ ಖರ್ಚಿಗೆ ಬಳಸಿಕೊಳ್ತಾ ಇದ್ದಾರೆ. ನೀರಾವರಿ, ಒಣ ಬೇಸಾಯ ಎರಡೂ ಇರುವ ಇವರ ಕೃಷಿ ತೋಟ ಸಮಗ್ರ ಕೃಷಿ ಪದ್ಧತಿಗೆ ಒಗ್ಗಿಕೊಂಡಿದೆ. ಪ್ರಮುಖವಾಗಿ ಇವರ ಕೃಷಿ ಭೂಮಿ ಮಾವಿನ ತೋಪು, ವಿವಿಧ ಬಗೆಯ ಫಸಲು ಕೊಡುವ ಮಾವಿನ ಮರಗಳಿವೆ. ಇತ್ತೀಚೆಗೆ ಮಾವಿನ ಕೃಷಿಯಲ್ಲಿ ಹೆಚ್ಚಿನ ಲಾಭದಾಯಕತೆ ಇಲ್ಲ ಎಂಬ ಅಭಿಪ್ರಾಯಕ್ಕೆ ಬಂದ ಹಲವಾರು ಕೃಷಿಕರು ಮಾವು ತೆಗೆದು ಕಬ್ಬು ಹಾಕ್ತಾ ಇದ್ದಾರೆ. ಆದರೆ ಇವರು ಹಾಗೆ ಮಾಡಿಲ್ಲ. ಬದಲಾಗಿ ಮಾವಿನ ತೋಟದ ನಡುವೆಯೇ ಬೇರೆ ಬೇರೆ ಬಗೆಯ ಕೃಷಿಯನ್ನು ಮಿಶ್ರ ಬೆಳೆಯಾಗಿ ಮಾಡಿ ಲಾಭ ಕಂಡುಕೊಂಡಿದ್ದಾರೆ. ಮಾವಿನಿಂದ ಇವರಿಗೆ ವಾರ್ಷಿಕ ನಾಲ್ಕೂವರೆಯಿಂದ ಐದು ಲಕ್ಷ ವರಮಾನ ಸಿಗ್ತಾ ಇದೆ. ಬೇರೆ ಬೆಳೆಗಳಿಗೆ ಹೋಲಿಸಿದರೆ ಈ ವರಮಾನ ಕಡಿಮೆ. ಹಾಗಾಗಿ ಇವರು ಮಾವಿನ ನಡುವೆ ಬೇರೆ ಬೇರೆ ಕೃಷಿ ಮಾಡ್ತಾ ಇದ್ದಾರೆ. ಸಾಮೆ, ನವಣೆ, ರಾಗಿ, ಬರಗು, ಕೊರ್ಲೆ, ಊದ್ಲು ಹೀಗೆ ಎಲ್ಲ ಬಗೆಯ ಸಿರಿಧಾನ್ಯಗಳನ್ನು ಹಾಕಿದ್ದಾರೆ. ಹರಳು ಬೀಜವೂ ಕೂಡ ಇವರು ಹಾಕಿದ್ದಾರೆ. ಹಾಗಲಕಾಯಿಯೂ ಸೇರಿದಂತೆ ಅನೇಕ ಬಗೆಯ ತರಕಾರಿ, ಕಾಯಿಪಲ್ಯ ಬೆಳೆಗಳನ್ನು ಹಾಕಿದ್ದಾರೆ. ಎರಡು ಎರಡು ಎಕರೆಯನ್ನು ಜಾನುವಾರುಗಳ ಮೇವಿಗೆ ತಿರುಗಾಟಕ್ಕೆ ಖಾಲಿ ಬಿಟ್ಟಿದ್ದಾರೆ. ಒಂದು ಎಕರೆಯಲ್ಲಿ ನೇಪಿಯರ್ ಸೇರಿದಂತೆ ಜಾನುವಾರುಗಳಿಗೆ ಬೇಕಾದ ಹುಲ್ಲುಗಳನ್ನು ಹಾಕಿದ್ದಾರೆ. ಗೋವಿನ ಜೋಳವನ್ನು ಹಾಕಿ ಅದರಿಂದ ಒಂದೂವರೆ ಲಕ್ಷ ವರಮಾನ ಪಡೆದಿದ್ದಾರೆ. ಹಿಂದೆಲ್ಲ ಕುರಿ ಸಾಕಣೆ ಮಾಡುತ್ತಾ ಇದ್ದರು, ಆದರೆ ಈಗ ಇಲ್ಲ. ಬದಲಿಗೆ ಎರಡು ಟಗರುಗಳನ್ನು ಹವ್ಯಾಸಕ್ಕಾಗಿ ಸಾಕಿಕೊಂಡಿದ್ದಾರೆ. ಇವರ ಬಳಿ ಡಿ ಪಿ ಕ್ರಾಸ್ ತಳಿಯ ಐವತ್ತು ಕೋಳಿಗಳಿವೆ. ಡಿ ಪಿ ಕ್ರಾಸ್ ಅಂದರೆ ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜವಾರಿ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಹೈಬ್ರಿಡ್ ಗುಣಲಕ್ಷಣಗಳಿರುತ್ತವೆ. ಇದಕ್ಕೆ ಉತ್ತಮ ಧಾರಣೆ ಇವರಿಗೆ ಸಿಗ್ತಾ ಇದೆ. ಬಾಯ್ಲರ್ ಅಥವಾ ಲೇಯರ್ ಎರಡಕ್ಕೂ ಈ ಕೋಳಿ ತಳಿ ಯೋಗ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡುವ ಯೋಜನೆಯನ್ನು ಇವರು ಹಾಕಿಕೊಂಡಿದ್ದಾರೆ.
ಸೋಯಾ, ಕಡಲೆ, ಹಸಿಮೆಣಸು ಹೀಗೆ ಮಳೆಯಾಶ್ರಿತದಲ್ಲಿ ಬೆಳೆಯಬಹುದಾದ ಹತ್ತಾರು ಬೆಳೆಗಳನ್ನು ಜೋಡಿಸಿಕೊಂಡಿದ್ದಾರೆ. ಎಲ್ಲವೂ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಪದ್ಧತಿಯಲ್ಲಿಯೇ ಭಾಗವಾಗಿದೆ. ಎರೆಹುಳ ಗೊಬ್ಬರ, ವರ್ಮಿ ಕಾಂಪೋಸ್ಟು ಇದೆ. ಗೋಕೃಪಾಮೃತವನ್ನು ಇವರೇ ಸ್ವತಃ ತಯಾರಿಸಿ ಸಿಂಪರಣೆ ಮಾಡ್ತಾ ಇದ್ದಾರೆ. ಇನ್ನು ಖುಷಿಗಾಗಿ ಹಲವಾರು ಬಗೆಯ ವಿದೇಶಿ ತಳಿಗಳ ತೋಟಗಾರಿಕೆ ಸಸಿಗಳನ್ನು ಹಾಕಿದ್ದಾರೆ. ತೈವಾನ್ ಸೀಬೆ, ರೆಡ್ ಹಲಸು, ಆಪಲ್, ಗುಣ ಲಕ್ಷಣ ಫಲ, ಚೆರ್ರಿ, ಮಲೇಷಿಯನ್ ಗಿಡ್ಡ ತಳಿ ಹಾಗೂ ತೆಂಗು ಹೀಗೆ ಅನೇಕ ಬಗೆಯ ಎಕ್ಸಾಟಿಕ್ ಸಸ್ಯ ಪ್ರವರ್ಗಗಳು ಇವರ ತೋಟದ ವೈಶಿಷ್ಟ್ಯ. ಕೆಲಸಗಾರರು ಇದ್ದಾರೆಯಾದರೂ ಇವರು ಪ್ರತಿದಿನ ಇವರೇ ಹಾಲು ಕರೆಯುತ್ತಾರೆ. ರಾಸುಗಳಲ್ಲಿ ಕೆಚ್ಚಲು ಬಾವು ಅಥವಾ ಇನ್ನಾವುದಾದರೂ ರೋಗ ಲಕ್ಷಣಗಳು ಇದ್ದರೆ ಪ್ರಥಮವಾಗಿ ತಮಗೆ ಗೊತ್ತಾಗಬೇಕು ಎಂಬುದು ಇದರ ಹಿಂದಿನ ಉದ್ದೇಶ. ಕೆಲಸಗಾರರಲ್ಲಿ ಈ ಎಲ್ಲ ಕೆಲಸಗಳನ್ನು ಮಾಡಿಸಿದ್ದಲ್ಲಿ ಅವರಿಗೆ ಸೂಕ್ಷ್ಮತೆ ಇರುವುದಿಲ್ಲವಾದ್ದರಿಂದ ರೋಗಬಾಧೆ ಬಹುಬೇಗ ಉಲ್ಬಣಿಸಿ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಕೃಷಿ ಕ್ಷೇತ್ರದ ಎಲ್ಲ ವಿಭಾಗಗಳಲ್ಲಿ ಇವರೇ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ದೈಹಿಕವಾಗಿ ತುಂಬ ಶ್ರಮದಾಯಕವಾದ ಕೆಲಸ ಇದಾಗಿದ್ದರೂ ಅವರಿಗೆ ಅದರಲ್ಲಿ ಸಂತೃಪ್ತಿ, ನೆಮ್ಮದಿ ಎರಡೂ ಸಿಕ್ಕಿದೆ. ಲಾಭದಾಯಕತೆಯು ಇವರಿಗೆ ಇದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.